ಪ್ರಿಯ ವೀಕ್ಷಕರೇ, ನಮಸ್ಕಾರ. ವಿಜಯಪುರ ಸೆಂಟ್ರಲ್ಗೆ ಸ್ವಾಗತ. ಪ್ರತಿ ವರ್ಷ ಜೂನ್ 21ರಂದು ವಿಶ್ವದೆಲ್ಲೆಡೆ ಯೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತದೆ. ಇಡೀ ವಿಶ್ವಕ್ಕೆ ಯೋಗದ ಮಹತ್ವವನ್ನು ತಿಳಿಸಿಕೊಟ್ಟ ವಿಶ್ವಗುರು ಭಾರತದ ಸತ್ಪ್ರಜೆಗಳಾಗಿರುವ ನಾವು ನಮ್ಮ ಸಂಸ್ಕೃತಿ, ಜೀವನ ಶೈಲಿಯನ್ನು ಮರೆತು ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಅನುಕರಣೆ ಮಾಡ್ತಾ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳುತ್ತಿದ್ದು, ಈ ಕೂಡಲೇ ಎಚ್ಚೆತ್ತುಕೊಂಡು ಆರೋಗ್ಯದ ದೃಷ್ಟಿಯಿಂದ ಪ್ರತಿನಿತ್ಯ ಯೋಗ ಮಾಡುತ್ತಾ ಮಾನಸಿಕ ಹಾಗೂ ದೈಹಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳುವುದು ಅನಿವಾರ್ಯವಾಗಿದೆ ಎಂದು ಈಶಾ ಫೌಂಡೇಶನ್ನ ಯೋಗ ಶಿಕ್ಷಕರಾದಂಥ shrikant kulkarni ಅವರು ನಗರದ Ashwini Institute of Nursing Science ಹಾಗೂ ashwini ಸ್ಕೂಲ್ನಲ್ಲಿ ನಡೆದ ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಭಾಗವಹಿಸಿದಂಥ ಸುಮಾರು 400 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ತಿಳಿ ಹೇಳಿದರು. ಕೊರೋನಾ ನಂತರ ದಿನಮಾನಗಳಲ್ಲಿ ಎಲ್ಲರೂ ಆರೋಗ್ಯದ ಮಹತ್ವವನ್ನು ಅರಿತುಕೊಂಡಿದ್ದು, ವಯಸ್ಸಿನ ಭೇದ ಭಾವ ಇಲ್ಲದೆ ಎಲ್ಲರೂ ನಿಯಮಿತವಾಗಿ ಯೋಗಾಭ್ಯಾಸ ಮಾಡಬೇಕಾಗಿದೆ ಎಂದರು. ಮುಂದುವರೆದು ಮಾತನಾಡುತ್ತಾ, ಆಧುನಿಕ ಜೀವನದ ಒತ್ತಡಗಳಿಂದಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಮಾನಸಿಕ ಖಿನ್ನತೆಗಳಿಂದ ನರಳುತ್ತಾ ಇದ್ದು, ಇದಕ್ಕೆ ಉತ್ತಮ ಪರಿಹಾರ ಎಂದರೆ ಅದು ಧ್ಯಾನ ಮತ್ತು ಯೋಗ ಸಾಧನೆ ಎಂದರು. ಈಶಾ ಫೌಂಡೇಶನ್ನ ಸಂಸ್ಥಾಪಕ ಸದ್ಗುರು ಅವರ ಆನ್ಲೈನ್ ಯೋಗ ತರಬೇತಿಗಳ ಕುರಿತು ಸಮಗ್ರ ಮಾಹಿತಿ ನೀಡಿ ಎಲ್ಲರೂ ಇದರ ಸದುಪಯೋಗ ಪಡೆಯಬೇಕು ಎಂದು ವಿನಂತಿಸಿದರು. ಈ ಕಾರ್ಯಕ್ರಮದಲ್ಲಿ ಯೋಗ ಸಹಾಯಕ ಅನಿಲ್ ಸಾಲಿಗಾಂವ್, ಕಾಲೇಜಿನ ಪ್ರಾಂಶುಪಾಲೆ ಆರತಿ ವಿ, ಉಪ ಪ್ರಾಂಶುಪಾಲೆ ಶ್ರೀದೇವಿ ಹಿರೇಮಠ್, ಪ್ರಾಧ್ಯಾಪಕರಾದ ಗೀತಾ ಬಡಿಗೇರ್, MG Kumbar, ದೈಹಿಕ ಶಿಕ್ಷಕ ಬಿಜ್ಜರಗಿ, ಆಡಳಿತಾಧಿಕಾರಿ prakash math ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವೀಕ್ಷಕರೇ, ಈ ವಿಶ್ವ ಯೋಗ ದಿನದ ಆಚರಣೆಯ ಒಂದಿಷ್ಟು ವಿಡಿಯೋ ಕ್ಲಿಪ್ಗಳನ್ನು Vijayapur Central ನಿಮಗಾಗಿ ತೆಗೆದಿಟ್ಟಿದೆ. ಬನ್ನಿ ನೋಡೋಣ.
ಇವತ್ತಿನ ದಿವಸ ಇಡೀ ವಿಶ್ವದಾದ್ಯಂತ ವಿಶ್ವ ಯೋಗ ದಿನಾಚರಣೆಯನ್ನು ಎಲ್ಲರೂ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ವಿಶ್ವಗುರು ಭಾರತ ದೇಶ ಕೂಡ ಇಡೀ ವಿಶ್ವಕ್ಕೆ ಯೋಗವನ್ನು ಪರಿಚಯಿಸಿದಂಥ ಒಂದು ಹೆಮ್ಮೆ. ಸ್ವತಃ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಸರ್ ಅವರು ಯೋಗವನ್ನು ಪ್ರತಿದಿನ ಮಾಡ್ತಾ ಇರ್ತಾರೆ. ಹಾಗೆ ವಿಶ್ವಕ್ಕೆ ಆ ಯೋಗದ ಪರಿಚಯವನ್ನು ಮಾಡಿಕೊಟ್ಟಂಥ ಖ್ಯಾತಿ ಅವರದೇ ಆಗಿದೆ. ಸೊ ಇವತ್ತಿನ ದಿವಸ ವಿಜಯಪುರ ನಗರದ ಪ್ರತಿಷ್ಠಿತ HT Bidri memorial ಟ್ರಸ್ಟ್ನ ಶ್ರೀ ashwini nursing ಕಾಲೇಜಿನಲ್ಲಿ ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಯೋಗವನ್ನು ಹೇಳ್ಕೊಡ್ಲಿಕ್ಕೆ ವಿಶ್ವ ಯೋಗ ದಿನಾಚರಣೆಯ ಸಂದರ್ಭದಲ್ಲಿ ಈಶಾ ಫೌಂಡೇಶನ್ನ ಸಂಚಾಲಕರು shrikant kulkarni ಅವರು ಬಂದಿದ್ದಾರೆ.
ಶ್ರೀಕಾಂತ್.
ಅವ್ರ ಪರಿಚಯ ಮಾಡ್ಕೊಳ್ಳೋಣ. ಗುರೂಜಿ ನಮಸ್ತೆ, ತಮಗೆ ಆತ್ಮೀಯ ಸ್ವಾಗತ.
ನಮಸ್ತೆ, ಧನ್ಯವಾದ.
ತಾವು ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು bijapur ದಲ್ಲೇ ಇರ್ತೀನಿ. ನಾನು ಆ್ಯಕ್ಚುಲಿ ಲಾಯರ್ ಬೈ ಪ್ರೊಫೆಷನ್, ಹಾಗೆ ನಮ್ಮದೊಂದು ಕನ್ಸಲ್ಟೆನ್ಸಿ ಕೂಡ ಇದೆ. ನಾನು ಏಪ್ರಿಲ್ 2021ರಲ್ಲಿ ಇನ್ನರ್ ಇಂಜಿನಿಯರಿಂಗ್ ಅಂತ ಪ್ರೋಗ್ರಾಮ್ ಮಾಡಿದ್ದು ಈಶಾ ಫೌಂಡೇಶನಲ್ಲಿ. ಸೊ ಆವಾಗಿಂದ ವಾಲಂಟಿಯರಿಂಗ್ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಥರ ಎಲ್ಲೆಲ್ಲಿ ಸೆಷನ್ ಪಾಸಿಬಲ್ ಇರುತ್ತೆ ಅಲ್ಲಿ ಒಂದು ಹೋಗಿ ಒಂದು yoga ಪ್ರೋಗ್ರಾಮನ್ನು ಕಂಡಕ್ಟ್ ಮಾಡಿಕೊಡ್ತೀನಿ.
ಇಡೀ ವಿಶ್ವದಾದ್ಯಂತ ವಿಶ್ವ ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಸೊ ಈ ಸಂದರ್ಭದಲ್ಲಿ ತಾವು ಈ ಸಮಾಜದ ಎಲ್ಲ ನಾಗರಿಕ ಬಂಧುಗಳಿಗೆ ಏನು ಮೆಸೇಜ್ ಕೊಡ್ಲಿಕ್ಕೆ ಬರ್ತೇವೆ?
ಸೊ ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಇದೆ. ಸೊ ಇದು ಆಗ ಬಂದು ಒಂದು 10 ವರ್ಷ ಆಯಿತು. 10 ವರ್ಷದಿಂದ ಈ yoga day ಅಂತ ಮಾಡ್ತಾಯಿದ್ದೀವಿ. ಇದೊಂದು ಸದ್ಗುರು, ನಮ್ಮ ಸದ್ಗುರು ಹೇಳ್ತಾರೆ ದಟ್ ಇದೊಂದು ಸೆಲೆಬ್ರೇಷನ್ ಅಥವಾ ಆ ಥರ ಅಲ್ಲ, ಇದೊಂದು ನೆಕ್ಸ್ಟ್ ಸ್ಟೆಪ್ ಅಂತ ಹೇಳ್ತಾರೆ. ಯಾಕಂದರೆ ಈ yoga day ಆದಾಗಿಂದ ಎಷ್ಟೋ ಜನ ಯೋಗಾನ ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ನಮ್ಮ ಇಂಡಿಯಾದಲ್ಲೇ ತೊಗೋಬೋದು, ಪ್ರೈಮ್ ಮಿನಿಸ್ಟರ್ ಮಾಡಿದಾಗಿಂದ ಎಷ್ಟೋ ಜನ ಯೋಗ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಈಶಾ ಫೌಂಡೇಶನಿಂದ ಎಷ್ಟೋ ಪ್ರೋಗ್ರಾಮ್ಸ್ ಆಗ್ತಾಯಿದೆ, ಇನ್ನರ್ ಇಂಜಿನಿಯರಿಂಗ್ ಆನ್ಲೈನ್ ಆಗಲಿ ಅಥವಾ ಬೇರೆ ಅಡ್ವಾನ್ಸ್ ಪ್ರೋಗ್ರಾಮ್ಸ್ ಆಗಲಿ, ಇದೆಲ್ಲ ಪ್ರೋಗ್ರಾಮ್ಸಿಂದ ಎಷ್ಟೋ ಜನ ಯೋಗನ ಕಲ್ಕೋತಿದ್ದಾರೆ. ಒಂದು ಸಿಂಪಲ್ ಸೆಟ್ ಆಫ್ ಪ್ರಾಕ್ಟೀಸಸ್ ಇರುತ್ತೆ, ಅಂದರೆ ಏನೋ ಯೋಗ ನಮಸ್ಕಾರನೋ ಅಥವಾ ಏನೋ ಈ ಥರ ಈಶಾ ಫೌಂಡೇಶನಿಂದ ಪ್ರಾಕ್ಟೀಸಸ್ ಇರುತ್ತೆ, ಇದನ್ನು ಕೂಡ ನೀವು ಕಲ್ಕೋಬೋದು. ಸೊ ನಾನೇನು ಹೇಳ್ತೀನಿ ಅಂದರೆ, ಯೋಗ ಅಂದರೆ ಜಸ್ಟ್ ಬಾಡಿ ಟ್ವಿಸ್ಟ್ ಮಾಡೋದು, ಟರ್ನ್ ಮಾಡೋದು ಅದಷ್ಟೇ ಅಲ್ಲ, ಅದಂತೂ ಇದ್ದೇ ಇದೆ. ನೀವು ಯೋಗ ಮಾಡಿದ್ರೆ ನಿಮ್ಮ ಬ್ಯಾಕ್ ಪೇನ್ ಹೋಗುತ್ತೆ, ನಿಮ್ಮದು ನೆಕ್ ಪೇನ್ ಹೋಗುತ್ತೆ, ನಿಮಗೆಲ್ಲ ನೀವು ಹೆಲ್ದಿಯಾಗಿರ್ತೀರ, ಅದು ಇದ್ದೇ ಇದೆ. ಬಟ್ ಇನ್ನೊಂದೇನೆಂದರೆ, ಯೋಗ ಮಾಡಿದ್ರೆ ನಿಮ್ಮಲ್ಲಿ ಒಂದು ಕ್ಲಾರಿಟಿ ಇರುತ್ತೆ. ಓಕೆ, ಈ ಜೀವನನ ಹೇಗೆ ನಾವು ರೂಪಿಸ್ಕೋಬೋದು, ನಮ್ಮ ಜೀವನ ನಮ್ಮ ಕೈಯಲ್ಲೇ ಇರುತ್ತೆ, ನಾವು ಹೇಗೆ ಇದನ್ನು ರೂಪಿಸ್ಬೋದು.
ನಾವು ಹೇಗೆ ಇದನ್ನು ಕಂಡಕ್ಟ್ ಮಾಡ್ಬೋದು, ನಮ್ಮ ಲೈಫ್ನ ನಾವು ಹೇಗೆ ಕಂಡಕ್ಟ್ ಮಾಡೋದು. ಸೊ ಯೋಗ ಅಂದರೆ ನಮ್ಮ ಜೀವನದೊಂದು a way of life, that's all, a way of life. ನೀವು ಯೋಗ ಮಾಡ್ತಾ ಬೇರೆದನ್ನು ಮಾಡ್ಬೋದು, ಮಾಡಬಾರ್ದು ಆ ಥರ ಏನಿಲ್ಲ. ನೀವು ಯೋಗ ಮಾಡಿದ್ರೆ ಬೇರೆದು ಮಾಡೋಕ್ಕಾಗಲ್ಲ ಆ ಥರ ಇಲ್ಲ. ನೀವು ಬೇರೆದನ್ನೆಲ್ಲ ಮಾಡಿ. ಬಟ್ ಕೃಷ್ಣನೇ ಹೇಳಿದ್ದಾರೆ, ಹೌದಾ, ಯೋಗಸ್ಥಃ ಕುರು ಕರ್ಮಾಣಿ ಅಂತ. ಸೊ ನೀವು ಬೇರೆ ಏನೇ ಮಾಡಿ, ನಿಮ್ಗೆ ಏನು ಮಾಡೋದಿದೆ ಎಲ್ಲನೂ ಮಾಡಿ, ಬಟ್ ಫಸ್ಟ್ ಯೋಗ ಮಾಡಿ. ನೀವು ಯೋಗನಲ್ಲಿ ಎಸ್ಟಾಬ್ಲಿಷ್ ಆಗಿ ಅದನ್ನು ನೀವು ನಿಮ್ಮದೇನು ಪ್ರೋಗ್ರಾಮ್ಸ್ ಇದೆ ಅದನ್ನು ನೀವು ಮಾಡಿದ್ರೆ ನಿಮಗೊಂದು ಕ್ಲಾರಿಟಿ ಇರುತ್ತೆ, ಈಸಿಯಾಗಿ ನಿಮ್ಮದೆಲ್ಲ ಪ್ರೋಗ್ರಾಮ್ಸ್ನ ನೀವು ಮಾಡ್ಕೋಬೋದು.
ಧನ್ಯವಾದಗಳು. ಅದೇ ರೀತಿ ಇವತ್ತಿನ ದಿವಸ ಈ ಯೋಗ ಇಡೀ ಪ್ರಪಂಚದಾದ್ಯಂತ ಎಲ್ಲರೂ ಮಾಡ್ತಾ ಇದ್ದಾರೆ, ಎಲ್ಲರೂ ಅದರತ್ತ ಆಕರ್ಷಿತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಈಶಾ ಫೌಂಡೇಶನ್ ವತಿಯಿಂದ ಜನಸಾಮಾನ್ಯರಿಗೆ ಮುಟ್ಟಲಿಕ್ಕೆ ಯಾವ ಥರ ಯೋಜನೆಗಳನ್ನು ತಾವು ಹಾಕೊಂಡಿದ್ದೀರಿ?
Yes, so first of all ಆಗಿ ಈ ಇಂಟರ್ನ್ಯಾಷನಲ್ ಡೇ ಆಫ್ ಯೋಗ ಇದೆಯಲ್ಲ, ಈ ದಿನದಂದು ಪೂರಾ ಗ್ಲೋಬಲ್ ಆಗಿ ಎಲ್ಲ ಕಡೆ ನಾವು ರೀಚ್ ಔಟ್ ಆಗ್ತಾ ಇದ್ದೀವಿ. ಓಕೆ, ಎಲ್ಲ ಸಿಟೀಸಲ್ಲಿ ಎಲ್ಲ ಸೆಂಟರ್ಸ್ಗಳಲ್ಲೂ ನಾವು ರೀಚ್ ಔಟ್ ಆಗಿ ಉಪಯೋಗ ಅಂದರೆ ಸಿಂಪಲ್ ಸೆಟ್ ಆಫ್ ಪ್ರಾಕ್ಟೀಸಸ್ ಇರುತ್ತೆ, ಯಾರು ಕೂಡ ಇದನ್ನು ಮಾಡ್ಬೋದು, ಅದನ್ನೆಲ್ಲ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ನಮ್ಮದು ಈಶಾ ಫೌಂಡೇಶನ್ ಅಂದರೆ ಒಂದು ಫಂಡಮೆಂಟಲ್ ಪ್ರೋಗ್ರಾಮ್ ಇದೆ, ಇನ್ನರ್ ಇಂಜಿನಿಯರಿಂಗ್ ಅಂತ ಕರಿತೀವಿ. ಈ ಇನ್ನರ್ ಇಂಜಿನಿಯರಿಂಗ್ ಆನ್ಲೈನ್ ಕೂಡ ಇರುತ್ತೆ, ಇನ್ ಪರ್ಸನ್ ಪ್ರೋಗ್ರಾಮ್ಸ್ ಕೂಡ ಇರುತ್ತೆ. ಇದನ್ನು ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಯೋಗ ನೀವು ಮೊದಲೇ ಮಾಡಿರಬೇಕು, ಮುಂಚಿತವಾಗಿ ಮಾಡಿರಬೇಕು ಆ ಥರ ಏನಿಲ್ಲ. ನೀವು ಯೋಗನ ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮನ್ನು ನೀವು ಮಾಡ್ಕೋಬೋದು. ಇದು ಆನ್ಲೈನಲ್ಲಿ 7 ಸ್ಟೆಪ್ ಇರುತ್ತೆ. ಓಕೆ, ಸೊ ಹಾಗೆ ಇನ್ ಪರ್ಸನ್ ಕೂಡ 7 ಡೇ ಪ್ರೋಗ್ರಾಮ್ ಕಂಡಕ್ಟ್ ಮಾಡ್ತಾ ಇರ್ತಾರೆ. ನೀವು ಸದ್ಗುರು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಥವಾ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಇನ್ನರ್ ಇಂಜಿನಿಯರಿಂಗ್ ಅಂತ ಇದನ್ನು ರಿಜಿಸ್ಟರ್ ಮಾಡ್ಕೋಬೋದು. ಈ ಇನ್ನರ್ ಇಂಜಿನಿಯರಿಂಗ್ ನನ್ನ ಎಕ್ಸ್ಪೀರಿಯನ್ಸ್ ನಾನು ಹೇಳಬೇಕು ಅಂದರೆ it was very beautiful. ನಾನು ಇದನ್ನು turning point in my life ಅಂತ ಕನ್ಸಿಡರ್ ಮಾಡ್ತೀನಿ. ಯಾಕಂದರೆ ನಾನು ಫಸ್ಟಿಗೆ ಯೋಗ ಮಾಡೋದು ಅಂದರೆ it was very difficult, because ಅದೊಂದು ಮಾಡರ್ನ್ ಲೈಫ್ ಸ್ಟೈಲ್ ನಮ್ಮಲ್ಲಿ ಬಂದಿದೆ ದಟ್ ಯೋಗ ಅಂದರೆ ಅದೆಲ್ಲ ಓಲ್ಡ್ ಸ್ಟೈಲ್, ನಾನು ಮಾಡೋದಿಲ್ಲ ಅಂತ ನಾನು ಅಂತಿದ್ದೆ. ಬಟ್ ಈಗ ಸಿನ್ಸ್ when ನಾನು ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ನ ಮಾಡಿದ್ದೀನಿ, ಆವಾಗಿಂದ ಡೈಲಿ ನಾನು ಯೋಗ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಒಂದು ಶಾಂಭವಿ ಮಹಾಮುದ್ರಾ ಕ್ರಿಯೆ ಅಂತ 21 ನಿಮಿಷ ಪ್ರಾಕ್ಟೀಸ್ ಇದೆ, ಅದನ್ನು ನಾನು ಡೈಲಿ ಮಾಡ್ತಾಯಿದ್ದೀನಿ. ಸೊ ಆವಾಗಿಂದ ನನ್ನ ಲೈಫೇ ಕಂಪ್ಲೀಟಾಗಿ ಚೇಂಜ್ ಆಗಿದೆ. ನಾನು ಹೇಗೆ ನನ್ನನ್ನು ಕಂಡಕ್ಟ್ ಮಾಡ್ಕೋತೀನಿ, ನಾನು ಒಳಗಡೆ ಹೇಗಿರ್ತೀನಿ, ಹೊರಗಡೆ ಏನೇನೋ ನಡೀತಾ ಇರುತ್ತೆ, ಮನೇಲಿ ಪ್ರಾಬ್ಲಮ್ಸ್ ಇರ್ತವೆ, ಆಫೀಸಲ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಎಲ್ಲನೂ ಇರುತ್ತೆ. ಬಟ್ ನಾನು ಒಳಗೆ ಹೇಗಿರ್ತೀನಿ ಅದು ಚೇಂಜ್ ಆಗೋದಿಲ್ಲ. ಹೊರಗಿನ ಸಿಚುವೇಶನ್ ಅದರಿಂದ ನನ್ನ ಒಳಗಿನ ಸಿಚುವೇಶನ್ ಚೇಂಜ್ ಆಗೋದಿಲ್ಲ. ನಾನು ಹ್ಯಾಪಿ ಇದ್ದರೆ ನಾನು ಹ್ಯಾಪಿನೇ ಇರ್ತೀನಿ, ಅದರಲ್ಲೇನೂ ಬದಲಾವಣೆ ಆಗೋದಿಲ್ಲ.
ಧನ್ಯವಾದಗಳು. ಅದೇ ರೀತಿ ಗುರುಜಿ, ಇವತ್ತಿನ ದಿವಸಗಳಲ್ಲಿ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ, ಒತ್ತಡದ ಬದುಕಿನಿಂದ ಎಲ್ಲ ಜನರು ಇವತ್ತಿನ ದಿವಸ depression ಅನ್ನುವಂಥ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ.
ಹೌದು.
ಅಂತಹ ಜನರಿಗೆ ತಾವು ಏನು ಒಂದು ಟೇಕ್ ಹೋಮ್ ಮೆಸೇಜನ್ನು ಏನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀರಾ?
ಸೊ ಸದ್ಗುರು ಹೇಳ್ತಾರೆ, depression ಅಂತ ಏನು ಹೇಳ್ತೀವಲ್ಲ, ಇದೇನಂದರೆ ನಿಮ್ಮ ಸಿಸ್ಟಮ್ ನಿಮ್ಮ ಅಗೇನ್ಸ್ಟೇ ಟರ್ನ್ ಆಗಿದೆ, ಹೌದಾ? ನಿಮ್ಮ ಮಾತದು ಕೇಳ್ತಾ ಇಲ್ಲ, ನಿಮ್ಮ ಮೈಂಡ್ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ, ನಿಮ್ಮ ಬಾಡಿ ನಿಮ್ಮ ಮಾತನ್ನ ಕೇಳ್ತಾ ಇಲ್ಲ. ಸೊ ಇದಕ್ಕಾಗಿ ನೀವು ಯೋಗ ಮಾಡ್ಬೋದು, ಇನ್ನರ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ನ ನೀವು ರಿಜಿಸ್ಟರ್ ಮಾಡ್ಕೋಬೋದು. ಸೊ ಮಾಡ್ಕೊಂಡ್ರೆ ಏನಾಗುತ್ತೆ, ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ, ಯಾಕಂದರೆ ಬೇರೆಯವ್ರ depression ಬಗ್ಗೆ ನಾನು ಹೇಳೋದು ಸರಿಯಲ್ಲ, ನಾನು ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೇನೆ. ಸೊ ನಾನು ಕೂಡ depression ಅನ್ನೋದೊಂದು ಪ್ರಾಬ್ಲಮ್ ಇತ್ತು. ಹೇಗಂದರೆ ಮನೆಯಲ್ಲೇ ಇರೋದು, ಎಲ್ಲೂ ಹೊರಗಡೆ ಹೋಗೋದಿಲ್ಲ. ಜಸ್ಟ್ ಒಂದು 7-8 ಅವರ್ಸ್ ಕಂಟಿನ್ಯೂಸ್ ಆಗಿ ಬೆಡ್ಡಲ್ಲೇ ಮಲ್ಕೊಂಡಿರೋದು, ಮೊಬೈಲ್ ಯೂಸ್ ಮಾಡೋದು, ಮೊಬೈಲ್ ಅಂದರೆ ಮೂವೀಸ್ ನೋಡೋದು, ಸೀರೀಸ್ ನೋಡೋದು, ಈ ನಮ್ಮ ಯಂಗ್ಸ್ಟರ್ಸಲ್ಲೆಲ್ಲ ತುಂಬ ಕಾಮನ್. ಸೊ ಇದನ್ನೇ ಮಾಡೋದು ಕಂಟಿನ್ಯೂಸ್ ಆಗಿ 7-8 ತಾಸು ಮಾಡೋದು, ಊಟ ಮಾಡೋದು ಮತ್ತು ಅಲ್ಲೇ ಮಲ್ಗೋದು, ಇದನ್ನೇ ಮಾಡ್ತಾಯಿದ್ದೆ. ಆ್ಯಕ್ಟಿವ್ ಆಗಿರೋದಂದರೆ ನಂಗೆ ಗೊತ್ತೇ ಇರಲಿಲ್ಲ. ಏನೋ ಒಂದು ಕೆಲಸ ಹೇಳ್ಬಿಟ್ರು ಅಂದರೆ ಅದೊಂದು ದೊಡ್ಡ ಟಾಸ್ಕ್ ನನಗೆ ಮಾಡಬೇಕು ಅಂದರೆ. ಬಟ್ ಈಗ I am fully active, okay, because yoga ನಾನು ಮಾಡ್ತಾಯಿದ್ದೀನಿ, ಶಾಂಭವಿ ಮಹಾಮುದ್ರ ಕ್ರಿಯಾ ಮಾಡ್ತಾಯಿದ್ದೀನಿ. ಆವಾಗಿಂದ I am fully active. ಮನೇಲಿ ಏನೇ ಕೆಲಸ ಹೇಳಿ I easily do it. And ನಾನು ಅಂದ್ಕೊಂಡಿರಲಿಲ್ಲ ನಾನು ಯೋಗ ಸೆಷನ್ ಕಂಡಕ್ಟ್ ಕೂಡ ಮಾಡ್ಬೋದು ಅಂತ. But right now I am in this position that ನಾನು ಯೋಗನೂ ಕಂಡಕ್ಟ್ ಮಾಡ್ತಾಯಿದ್ದೀನಿ. ಸೊ depression ಅನ್ನೋದು ನೀವು ಮನೇಲಿ ಕೂತ್ಕೊಂಡ್ರೆ depression ಆಗೇ ಉಳಿಯುತ್ತೆ. You can do something about it. ಸಿಂಪಲಾಗಿ ಒಂದು ಯೋಗ ಮಾಡ್ಬೋದು, ಇನ್ನರ್ ಇಂಜಿನಿಯರಿಂಗ್ ರಿಜಿಸ್ಟರ್ ಮಾಡ್ಕೋಬೋದು, ಬೇರೆದನ್ನೇನಾದರೂ ಒಟ್ಟು ಯೋಗ ನೀವು ಎಸ್ಟಾಬ್ಲಿಷ್ ಮಾಡ್ಕೊಂಡ್ಬಿಟ್ರೆ depression is far far away from you.
ನಮ್ಮ ಜೊತೆಗಿದ್ದಾರೆ ashwini nursing ಕಾಲೇಜಿನಲ್ಲಿ ಉಪಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ಶ್ರೀಮತಿ ಶ್ರೀದೇವಿ ಹಿರೇಮಠ ಅವರು. ಅವರು ಕೂಡ ಇವತ್ತಿನ ಈ ಯೋಗ ಶಿಬಿರದಲ್ಲಿ ಪಾಲ್ಗೊಂಡು ಒಬ್ಬ ಫಲಾನುಭವಿಯಾಗಿ ಯೋಗವನ್ನು ಆನಂದಿಸಿ ಅದರಲ್ಲಿರುವಂಥ ಖುಷಿಯನ್ನು ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳಿಕ್ಕೆ ಬಯಸ್ತಾ ಇದ್ದಾರೆ. ನಮಸ್ಕಾರ ಮೇಡಮ್, ತಮಗೆ ಅಭಿನಂದನೆಗಳು. ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳು.
ನಮಸ್ಕಾರ ರೀ ಸರ್. Thank you sir.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವು ಯಾವ ಅನುಭವವನ್ನು ಪಡ್ಕೊಂಡ್ರಿ?
ಸೊ ಇವತ್ತು ಮುಂಜಾನೆ ನಾವೆಲ್ಲರೂ ಯೋಗ ಮಾಡಿದ್ದೀವಿ. ಈಶಾ ವತಿಯಿಂದ ಅವರು ನೆರವೇರಿಸಿಕೊಟ್ಟಂಥ ಯೋಗ ಕಾರ್ಯಕ್ರಮದಲ್ಲಿ ನಾನು ನನ್ನ ವಿದ್ಯಾರ್ಥಿಗಳೆಲ್ಲರ ಜೊತೆಯಲ್ಲಿ ಪಾಲ್ಗೊಂಡಿದ್ದೇನೆ. ನಾವು ಯೋಗ ಮಾಡಿದ ನಂತರ ನನಗೆ ತುಂಬ ಒಂದು ಉಲ್ಲಾಸಕರವಾದ ಅನುಭವವನ್ನು ಹೊಂದಿದೆ. ನಾನು ಯಾವಾಗಲೂ ಯೋಗ ಮಾಡ್ತಾನೇ ಇದ್ದೀನಿ. ಸ್ಪೆಷಲಿ ಯಾವಾಗಲೂ ಏನಪ್ಪ ಅಂದರೆ, ಸ್ಪೆಷಲಿ ಫಾರ್ the ಹೆಣ್ಮಕ್ಳಿಗೆ ಏನಪ್ಪ ಅಂದ್ರೆ ಈ ಯೋಗ ಅನ್ನೋದು ಬಹಳ ಮುಖ್ಯ. ದಿನನಿತ್ಯ ನಾವು ಕೆಲಸ ಮಾಡ್ತೀವಿ, ಆ ದಿನನಿತ್ಯದ ಕೆಲಸದ ಜೊತೆಗೆ ಒಂದು ಪರ್ಟಿಕ್ಯುಲರ್ ಆದಂಥ ಯೋಗಾಸನಗಳದಾವು, ಅವು ಮಾಡಬೇಕು, ಮೆಡಿಟೇಷನನ್ನು ಮಾಡಬೇಕು. ಹಾಗೆ ಕೆಲವೊಂದು ಎಕ್ಸಸೈಸಸನ್ನು ನಾವು ಮಾಡ್ತಾ ಇದ್ದರೆ ನಮ್ಮಲ್ಲಿರುವಂಥ ಆರೋಗ್ಯ ಸಮಸ್ಯೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳಲ್ಲಿ ನಮಗೆ ಬಹಳ ಸಹಾಯವಾಗುತ್ತೆ. ಎಷ್ಟೋ ಜನ ಬೆನ್ನು ನೋವು, ತಲೆನೋವು ಅಂತೇಳಿ ಯಾವಾಗಲೂ ಮೆಡಿಸಿನನ್ನೇ ತಗೋತಾ ಇದ್ದಾರೆ. ನಾವು ಮೆಡಿಸಿನ್ ಬದಲಾಗಿ ಸಣ್ಣ ಪುಟ್ಟ ಎಕ್ಸಸೈಸಸನ್ನು ಮಾಡ್ತಾ ಇದ್ದರೆ ನಮಗೆ ಯಾವ ಮೆಡಿಸಿನ್ ತೆಗೆದುಕೊಳ್ಳುವಂಥ ಅವಶ್ಯಕತೆಯೂ ಇರೋದಿಲ್ಲ. ಯಾಕಂದರೆ ಸ್ಪೆಷಲಿ ಫಾರ್ the ವುಮನ್ಸಿಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ತುಂಬ ಆಗುತ್ತೆ ಆಫ್ಟರ್ the 45 ಇಯರ್ಸ್ಗೆ. ಆವಾಗ ನಾವು ಯಾವಾಗಲೂ ರೆಗ್ಯುಲರ್ ಆಗಿ ಏನಪ್ಪ ಅಂದ್ರೆ ನಾವು ಯೋಗವನ್ನು ಅಳವಡಿಸ್ಕೊಂಡಿದ್ದ ಆದರೆ ನಮ್ಗೆ ಯಾವುದೇ ಒಂದು ತೊಂದರೆಗಳಾಗೋದಿಲ್ಲ. ನಮ್ಮ ಮನಸ್ಸು ಯಾವಾಗಲೂ ಉಲ್ಲಾಸವಾಗ್ತೈತಿ. ಆಮೇಲೆ ನಾವು ಯಾವಾಗಲೂ ಏನಪ್ಪ ಅಂತಂತಂದರೆ ಮಾನಸಿಕವಾಗಿ ನೆಮ್ಮದಿಯಾಗಿರ್ತೀವಿ. ಎಷ್ಟೋ ಆರೋಗ್ಯ ಸಮಸ್ಯೆಗಳನ್ನು ನಿವಾರಣೆ ಮಾಡಲ್ಲಿ ಬಹಳ ಸಹಾಯವಾಗುತ್ತೆ. ಇಂದಿನ ಒತ್ತಡದ ದಿನಗಳಲ್ಲಿ ಎಲ್ಲ ಒಂದು ವಿದ್ಯಾರ್ಥಿಗಳಿಗಾಗಲಿ ಹಾಗೂ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ಈ ಯೋಗದ ಅವಶ್ಯಕತೆ ಐತಿ. ಅದಕ್ಕೆ ನೀವು ಕೂಡ ನಿಮ್ಮ ಜೀವನದಲ್ಲಿ ದಿವಸದಲ್ಲಿ ಒಂದು 24 ಗಂಟೆಗಳಲ್ಲಿ ಅಟ್ಲೀಸ್ಟ್ ಒಂದು 30-35 ಮಿನಿಟ್ಸ್ ಆದ್ರೂ ಯೋಗ ಸಲುವಾಗಿ ಈ ಟೈಮನ್ನು ಮೀಸಲಾಗಿಟ್ಟು ನೀವು ಪ್ರತಿದಿನ ಅಲ್ಲೂ ತಪ್ಪದೇ ಯೋಗವನ್ನು ಮಾಡಿ ಆನಂದಮಯವಾದ ಜೀವನವನ್ನು ಸಾಗಿಸಿರಿ.
ನಮಸ್ತೆ, ನಮ್ಮ ಜೊತೆಗಿದ್ದಾರೆ ಗೀತಾ ಬಡ್ಗೇರ್ ಮೇಡಮ್ ಅವರು. ashwini nursing ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಮೇಡಮ್, ಇವತ್ತಿನ ದಿವಸ ತಾವು ತಮ್ಮ ಸ್ಕೂಲ್ನಲ್ಲಿ ಇಂಟರ್ನ್ಯಾಷನಲ್ yoga day ಅತ್ಯಂತ ವೈಭವವಾಗಿ ಅದ್ಧೂರಿಯಾಗಿ ಸೆಲೆಬ್ರೇಷನ್ ಮಾಡಿದ್ರಿ. ಶ್ರೀಕಾಂತ್ ಗುರೂಜಿಯವರು ಬಂದು ನಿಮಗೆಲ್ಲ ಈ ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ಯೋಗವನ್ನು ತಿಳಿಸ್ಕೊಟ್ರು, ಯೋಗವನ್ನು ಮಾಡುವಂಥ ಶೈಲಿಯನ್ನು ತಿಳಿಸ್ಕೊಟ್ರು. ತಮಗೆ ಈ ಸಂದರ್ಭದಲ್ಲಿ ತಾವು ನಮ್ಮ ವೀಕ್ಷಕರ ಜೊತೆಗೆ ಏನು ವಿಷಯವನ್ನು ಹಂಚ್ಕೊಳ್ಳಿಕ್ಕೆ ಬಯಸ್ತೀರಾ?
ನಮಸ್ಕಾರ ಸರ್. ಮೊದಲನೇದಾಗಿ ಎಲ್ಲರಿಗೂ ವಿಶ್ವ ಯೋಗ ದಿನಾಚರಣೆ ಶುಭಾಶಯಗಳು. ಹೆಮ್ಮೆಯ ವಿಷಯ ಅಂದರೆ ಯೋಗವನ್ನು ಜಗತ್ತಿಗೆ ಪರಿಚಯಿಸಿದ್ದೇ ನಮ್ಮ ಭಾರತ ದೇಶ. ಸೊ ಭಾರತ ದೇಶದ ಪ್ರಧಾನಮಂತ್ರಿಗಳ ಸಹಿತವಾಗಿ ಎಲ್ಲ ಶಾಲೆ ಕಾಲೇಜುಗಳ ಸಹಿತವಾಗಿ ಯೋಗ ದಿನಾಚರಣೆ ಸಂಭ್ರಮಿತವಾಗಿ ಆಚರಿಸ್ತಾ ಇದ್ದಾರೆ. ಯೋಗ ಮಾಡೋದ್ರಿಂದ ಏನಾಗುತ್ತೆ, ಅದರಿಂದ ದೇಹಕ್ಕಾಗುವಂತಹ ಲಾಭಗಳನ್ನ ಅದ್ರ ಬಗ್ಗೆ ನಮಗೆ ಇವತ್ತು ಶ್ರೀಕಾಂತ್ ಗುರುಜಿಯವರು ಇಶಾ ಫೌಂಡೇಶನ್ ವತಿಯಿಂದ ಬಂದು ಸರಳವಾಗಿ ಮತ್ತು ಸುಸೂತ್ರವಾಗಿ ಹೇಳಿಕೊಟ್ಟದಕ್ಕಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯೋಗದಿಂದ ಆಗುವಂಥ ಲಾಭಗಳು ಮತ್ತು ಅದರಿಂದ ನನಗಾದಂಥ ಇವತ್ತು ಅನುಭವಗಳನ್ನ ಹಂಚಿಕೊಳ್ಳಲು ಇವತ್ತು Vijayapura central ಚಾನೆಲ್ ಮುಖಾಂತರ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಯೋಗ ದಿನಾಚರಣೆ ಶುಭಾಶಯಗಳನ್ನ ಸಮರ್ಪಣೆ ಮಾಡ್ತೀನಿ.
ashwini nursing ಕಾಲೇಜಿನ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸ್ತಾ ಇರುವಂಥ ಶ್ರೀ MG Kumbar sir ಅವರು. ನಮಸ್ಕಾರ ಕುಂಬಾರ್ ಸರ್. ಸೊ ನಮ್ಮ ವೀಕ್ಷಕರ ಜೊತೆಗೆ ಯೋಗದ ಕುರಿತು ನಿಮಗಾದಂಥ ಅನುಭವಗಳನ್ನ ಸ್ವಲ್ಪ ಹಂಚ್ಕೊಳ್ಳಿ.
ಇವತ್ತಿನ ಈ ಯಂಗ್ ಜನ್ರೇಷನ್ ಏನಿದೆ, ಯುವ ಪೀಳಿ ಏನಿದೆ, ಸೊ ಪ್ರತಿದಿನ ಈ 24 ಗಂಟೆಗಳಲ್ಲಿ ಅಟ್ಲೀಸ್ಟ್ ನೀವು ಒಂದು ಹಾಫ್ ಆ್ಯನ್ ಅವರು ಅಥವಾ 1 ಗಂಟೆ ಇದಕ್ಕೆ ಯೋಗ ಸಲುವಾಗಿ ಸೀಮಿತವಾಗಿ ಇಡ್ರಿ. ಯಾಕಂತಂದರೆ ನಾವು ವಿದ್ಯಾರ್ಥಿಗಳಿಗೆ ಈ ನಮ್ಮ nursing ಪ್ರೊಫೆಷನ್ ಇರುವುದರಿಂದ ನಾವು ಆರೋಗ್ಯದ ವಿಷಯಗಳನ್ನು ಹೇಳುತ್ತಾ ಬಂದಿದ್ದೀವಿ. ಅದರಲ್ಲಿ ಹೆಲ್ತ್ ಅಂತ ನಾವು ಡೆಫಿನೇಷನ್ಸ್ ವಿದ್ಯಾರ್ಥಿಗಳಿಗೆ ಹೇಳ್ತೀವಿ. ಹೆಲ್ತ್ ಡೆಫಿನೇಷನ್ ಏನು ಹೇಳುತ್ತೆಪ್ಪ? So health is a complete state of physical, mental, social, spiritual well being. So merely the absence of disease ಅಂತ ನಾವು ಈ according to World Health Organization ವಾಕ್ಯವನ್ನು ನಾವು ವಿದ್ಯಾರ್ಥಿಗಳಿಗೆ ಹೇಳ್ತೇವೆ. ಯೋಗ ಮಾಡೋದರಿಂದ ನಾವು ಫಿಸಿಕಲಿನೂ ಚೆನ್ನಾಗಿರಬಹುದು, ಮಾನಸಿಕವಾಗಿಯೂ ಚೆನ್ನಾಗಿರಬಹುದು, ದೈಹಿಕವಾಗಿಯೂ ಚೆನ್ನಾಗಿರಬಹುದು, ಮತ್ತು ನಮ್ಮ ಮನಸ್ಸನ್ನು ಸ್ವಸ್ಥವಾಗಿ ಇಟ್ಕೋಬಹುದು.
ಯೋಗಮಯ ಈ ಜೀವನ. ವೀಕ್ಷಕರೇ, ನಿಮಗೆಲ್ಲ ಒಂದು ಟೇಕ್ ಹೋಮ್ ಮೆಸೇಜನ್ನು ನಮ್ಮ ಚಾನಲ್ ಪರವಾಗಿ ನಾವು ನೀಡೋಕೆ ಬಯಸ್ತೀವಿ. ಅದೇನೆಂದರೆ, ಎಲ್ಲ ಭಾಗ್ಯಕ್ಕಿಂತ ಆರೋಗ್ಯ ಭಾಗ್ಯ ದೊಡ್ಡದು. ಸದೃಢ ದೇಹ ಎಲ್ಲವನ್ನ ಸಾಧಿಸಬಲ್ಲದು, ಆಸ್ವಾದಿಸಬಲ್ಲದು. ನಾಳೆ ಎಂಬ ನೆಪ ಹೇಳದೆ ಈಗಿನಿಂದಲೇ ದೃಢ ನಿರ್ಧಾರ ಮಾಡಿ ಯೋಗಾಭ್ಯಾಸ ಪ್ರಾರಂಭಿಸಿ. ಆಲ್ the best ಹೇಳ್ತಾ ವೀಕ್ಷಕರೇ, ಇದು ವಿಜಯಪುರ ಸೆಂಟ್ರಲ್ನ ವಿಶೇಷ ಪ್ರಸ್ತುತಿ. ಹೆಜ್ಜೆ ಹೆಜ್ಜೆಗೂ ನಿಮ್ಮೊಂದಿಗೆ Vijayapur central.